ಅಂಪಾರು ಗ್ರಾಮದ ಬಲಾಡಿ, ಗುಡಿಬೆಟ್ಟು ಬಲಾಡಿಯಲ್ಲಿ ನಾವಿದ್ದೇವೆ. ನರಸಿಂಹ ಕೊರಗ ಅವರ ಮನೆಯ ಶಂಕುಸ್ಥಾಪನೆಯ ಕೆಲಸವನ್ನು ಇವಾಗಲೇ ಮುಗಿಸಿದ್ದೇವೆ. ನಾವೆಲ್ಲ ಟೀಮ್ ಅಂಪಾರಿನ ಸದಸ್ಯರು. ನವೀನ್ ಕುಮಾರ್ ಶೆಟ್ಟಿ ಶಾನ್ಕಟ್ ಅಂತ ನನ್ನ ಹೆಸರು. ಈ ಮನೆ 3-4 ವರ್ಷದಿಂದ ನಾವು ಹಿಂದ್ಗಡೆ ಕಾಣ್ತಿರುವಂಥ ಮನೆಯಲ್ಲಿ ಇವರು ವಾಸಿಯಾಗಿದ್ದರು. ಅವರಿಗೆ ಒಂದು ಮನೆಯನ್ನು ಕಟ್ಟಬೇಕಂತ ನಮಗೆ ಮನವಿ ಮಾಡಿದವರು ನಮ್ಮ ಈ ಭಾಗದ ರೈತ ಮುಖಂಡರು ಮತ್ತು ಸಮಾಜ ಸೇವಕರಾದಂಥ ಬಲಾಡಿ ಸಂತೋಷ್ ಶೆಟ್ಟಿ ಅವರು. ಅವರ ಕೋರಿಕೆ ಮೇರೆಗೆ ನಾವು ಟೀಮ್ ಅಂಪಾರ್ನ ಸದಸ್ಯರು ಈ ಮನೆಗೆ ಭೇಟಿಯನ್ನು ನೀಡಿದಂಥ ಸಂದರ್ಭದಲ್ಲಿ ಇಲ್ಲಿನ ವಸ್ತುಸ್ಥಿತಿಯನ್ನು ನೋಡಿದಾಗ ಬಹಳ ಬೇಸರವಾಯಿತು. ಇಂತಹ ಒಂದು ಯುಗದಲ್ಲೂ ಸಹ ಕಾಡಿನಲ್ಲಿ ಒಂದು ಕಳಪೆ ಗುಣಮಟ್ಟದ ಮನೆಯಲ್ಲಿ ವಾಸಿಸ್ತಾರೆ ಅನ್ನೋದು ಬಹಳ ಕನಿಕರವಾಯಿತು. ಕೂಡಲೇ ನಾವು ಕಾರ್ಯಪ್ರವೃತ್ತರಾಗಿ ಇವತ್ತು ಕೆಸರು ಕಲ್ಲನ್ನು ಹಾಕಿದ್ದೇವೆ. ಸರ್ಕಾರದಿಂದ ಸ್ವಲ್ಪ ಅನುದಾನ ಇದೆ ಅವರಿಗೆ, ಪಂಚಾಯತ್ನಲ್ಲಿ ಅನುದಾನವಿದೆ. ಆ ಅನುದಾನವನ್ನು ಬಳಸಿಕೊಂಡು ಉಳಿದ ಹಣವನ್ನು ಟೀಮ್ ಅಂಪಾರ್ ವತಿಯಿಂದ ಬಳಸಿಕೊಂಡು ಒಂದು ಉತ್ತಮವಾದಂಥ 700 ಸ್ಕ್ವೇರ್ ಫೀಟ್ ಮನೆಗೆ ಇವತ್ತು ಆಯವನ್ನು ಹಾಕಿದ್ದೇವೆ. ಇನ್ನೊಂದು 60-70 ದಿನದಲ್ಲೇ ಮಳೆಗಾಲ ಬರೋದ್ರೊಳಗಾಗಿ ಆ ಮನೆಯನ್ನು ನಿರ್ಮಾಣ ಮಾಡಿ ಅವರಿಗೆ ದಂಪತಿಗಳಿಗೆ ಮನೆಯನ್ನು ಹಸ್ತಾಂತರ ಮಾಡುವಂಥ ಕೆಲಸದಲ್ಲಿ ನಾವಿದ್ದೇವೆ. ಹಾಗೆ ಟೀಮ್ ಅಂಪಾರು ಇದು ಪ್ರಥಮ ಬಾರಿಗೆ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಡ್ತದೆ. ಕಳೆದ 4 ವರ್ಷದಲ್ಲಿ ಹಲವಾರು ಸಮಾಜ ಸೇವೆ ಕೆಲಸವನ್ನು ಮಾಡಿಕೊಂಡು ಬಂದಿದ್ದೇವೆ. ಅಂಪಾರು ಗ್ರಾಮಸ್ಥರು ಹಾಗೂ ಊರಿನವರು ಕರ್ನಾಟಕ ರಾಜ್ಯಾದ್ಯಂತ ನಮಗೆ ಕೆಲವೊಂದು ಅಭಿಮಾನಿಗಳಿದ್ದಾರೆ, ಟೀಮ್ ಅಂಪಾರಿಗೆ ಅಭಿಮಾನಿಗಳಿದ್ದಾರೆ. ಆ ಎಲ್ಲ ಅಭಿಮಾನಿಗಳಿಂದ ಸಹಾಯವನ್ನು ಪಡೆದು ಒಂದು ಒಳ್ಳೆಯ ಸಂತೋಷ್ ಶೆಟ್ಟಿ ಬಲಾಡಿ ಅವರ ಕನಸು ಹೇಗಿದೆ ಅಂತ ಕೇಳಿದ್ರೆ, ಅವರ ಕನಸಿಗೆ 1 ರೂಪಾಯಿಯೂ ಸಹ ಚ್ಯುತಿ ಬಾರದ ಹಾಗೆ ಅವರು ಯಾವ ರೀತಿಯ ಮನೆಯನ್ನು ಮಾಡಬೇಕಂತ ಹೇಳ್ತಾರೆ ಅದೇ ಥರ ಮನೆಯನ್ನು ನಿರ್ಮಾಣ ಮಾಡಿ ಅವರಿಗೆ ಹಸ್ತಾಂತರ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಮಂಗಳಿ ಮತ್ತು ನರಸಿಂಹ ಕೊರಗ ದಂಪತಿಗಳು ಇಲ್ಲಿನ ತಂದೆ ಇದ್ರು ಬಚ್ಚ ಕೊರಗ ಅಂತ. ಇವರು ಬಲಾಡಿ ಸ್ವಾಮಿಲಿಂಗಮ್ಮ ದೇವಸ್ಥಾನದ ಇದ್ರ ಇಲ್ಲಿ ಅಲ್ಲಿಯ ದೈವ ಕಾರ್ಯದಲ್ಲಿ ಇವರೆಲ್ಲ ಹಬ್ಬದ ವಿಚಾರದಲ್ಲಿ ಮತ್ತು ಈ ಊರಿಗೆ ಇವರು ಒಂದೇ ಕುಟುಂಬ ಇರುವಂಥದ್ದು. ಆದಿವಾಸಿಗಳಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ನಾವು ಸಣ್ಣಿಂದ ನೋಡ್ಕೊಂಡು ಬಂದವರು ಅವ್ರ ತಂದೆನ. ಆದರೆ ಅವರಿಗೆ ಅವರು ಸಹ ಇಲ್ಲಿ ಒಂದು 2-3 ಎಕರೆ ಜಾಗವನ್ನು ಅವರು ನಾವೇ ಆವಾಗ ಇದು ಬೇಲಿ ಅಗಲೆಲ್ಲ ಹಾಕಿಸಿ ಕೊಟ್ಟಿದ್ದೇವೆ, ಅಳತೆಯೂ ಸಹ ಆಗಿದೆ. ಆದರೆ ಅವರಿಗೆ ಜಾಗ ಮಂಜೂರಾತಿ ಆಗುಲ್ಲಿ ಬೇರೆ ಬೇರೆ ತಾಂತ್ರಿಕ ಸಮಸ್ಯೆಗಳಿರೋದ್ರಿಂದ ಡೀಮ್ಡ್ ಬಂತು. ಅದೆಲ್ಲ ನಿವಾರಣೆ ಆಗಿ ಮನೆ ಕಟ್ಟಲಿಕ್ಕೂ ಅವನಿಗೆ ಮನೆ ಮಂಜೂರಾತಿ ಆಗಿತ್ತು. ಆದರೆ ಮನೆ ಕಟ್ಕೊಳ್ಳಿಕ್ಕಾಗಲಿಲ್ಲ. ಬೇರೆ ಬೇರೆ ಕಾರಣ ಸಮಸ್ಯೆಗಳಿಂದ. ನೀರಿನ ಸಮಸ್ಯೆ ಇತ್ತು, ಅದು ಸಹ ಈಗ ಕುಡಿಯೋ ನೀರಿನ ವ್ಯವಸ್ಥೆ ಆಗಿತ್ತು, ಕರೆಂಟ್ ಇತ್ತು ಇರಲಿಲ್ಲ, ಅದನ್ನು ಮಾಡಿಕೊಟ್ಟಿದ್ದೇವೆ, ಎಲ್ಲ ಮಾಡಿಕೊಟ್ಟಿದ್ದೇವೆ. ಆದರೆ ವ್ಯವಸ್ಥಿತವಾಗಿ ಆಗಲಿಲ್ಲ. ಅದಕ್ಕೆ ಕಾಲ ಕೂಡಿ ಬರಬೇಕು ಅನ್ನುವ ನಿಟ್ಟಿನಲ್ಲಿ ನನಗೊಂದು ಅವನಿಗೊಂದು ಒಳ್ಳೆ ಮನೆ ಕಟ್ಟಿಕೊಡ್ಬೇಕು. ಯಾಕಂತ ಹೇಳಿದ್ರೆ ಈ ಕೊರಗರು ಅಂತ ಹೇಳಿದರೆ ಸಮಾಜದಲ್ಲಿ ಅತೀ ಕಷ್ಟದಲ್ಲಿರುವವರು ಮತ್ತು ಅತೀ ಪ್ರಾಮಾಣಿಕರವರು. ಅವ್ರ ಹತ್ರ ಇರುವಂಥ ಪ್ರಾಮಾಣಿಕತೆ ನಮ್ಮ ಸಮಾಜದಲ್ಲಿ ಯಾವ ಕುಟುಂಬದವ್ರ ಹತ್ರ ಇಲ್ಲ. ನಾವು ದಿನನಿತ್ಯ ನೋಡ್ತೇನೆ, ನಮಗೆ ಬೈತಾನೆ ಅವನು, ನಂಗೆ ಮನೆ ಕಟ್ಟಿ ಕೊಡಲಿಲ್ಲ ಅಂತ. ಬಟ್ ಅವ ಟೈಮ್ ಕೂಡಿ ಬರಲಿಲ್ಲ. ಬಟ್ ಇಡೀ ಇದರಲ್ಲಿ ಅವನು ಯಾರಿಗೂ ಇದು ಕೊಡಲಿಲ್ಲ. ಬಟ್ ನನಗೊಂದು ವಿಶೇಷವಾದ ಗೌರವ ಕೊಡ್ತಾ ಅವನು. ಯಾವುದೇ ಇದಿರಲಿ ನನ್ನ ಬಗ್ಗೆ ಅಷ್ಟೊಂದು ಗೌರವ ಇತ್ತು ಅವನಿಗೆ. ಆ ಗೌರವವನ್ನು ಅವನು ಇಟ್ಕೊಂಡಿದ್ದಾನೆ. ನಾನು ಮಾಡಿ ಕೊಡ್ತೇನೆ ಎಂಬ ಒಂದು ನಿರೀಕ್ಷೆ ಅವನಿಗೆ ಮೊದಲಿಂದ ಇತ್ತು. ಯಾರು ಬಿಡದಿದ್ರು ಸಂತೋಷ್ ಶೆಟ್ಟರು ನನ್ನ ಕೈ ಬಿಡುವುದಿಲ್ಲ ಅಂತ ಒಂದು ನಂಬಿಕೆ ಇತ್ತು ಅವನಿಗೆ. ಆ ನಂಬಿಕೆಗೆ ನಾನು ನನಗೆ ಅದು ನವೀನ್ ಶೆಟ್ಟಿಯವರು ಟೀಮ್ ಅಂಪಾರ್ ನಮ್ಮ ಟ್ರಸ್ಟು ಅಲ್ಲಿ ಕಾರ್ಯದರ್ಶಿ ಆಗಿದ್ದರು ಅವರು. ನಾನು ತುಂಬ ಸಮಯದಿಂದ ನಾವು ಅವನೊಟ್ಟಿಗಿತ್ತು. ಅವನು ಹತ್ರ ಕೇಳಿದೆ ನಾನು, ಇದೊಂದು ಅವನಿಗೊಂದು ಮನೆ ಕಟ್ಟಿಕೊಡ್ಬೇಕು, ಸರ್ಕಾರದಿಂದ ಸಿಗುವ ಸವಲತ್ತನ್ನು ನಾನು ಮಾಡಿಸಿಕೊಡ್ತೇನೆ, ಆ ಸರ್ಕಾರ ರೆಡಿ ಉಂಟು ಕೊಡ್ಲಿಕ್ಕೆ, ಪಂಚಾಯತ್ ಇರ್ಬೋದು, ITDP ಅವರು ಕೊಡಲಿಕ್ಕೆ, ಬಟ್ ಮಾಡಲಿಕ್ಕೆ ಅವನಿಗೆ ಅಸಹಾಯಕನಾದ್ರಿಂದ ಅದನ್ನು ನಾವು ಮಾಡಿಕೊಡುವ ಅಂತ ಹೇಳಿದಾಗ ಉಳಿಕೆ ಹಣವನ್ನು ನಾನೇ ಹಾಕಿ ಮಾಡಿಕೊಡ್ತೇನೆ ಅಂತ, ಮತ್ತು ಕಟ್ಟಿಕೊಡುವವರು ಆ ಸಂದರ್ಭಕ್ಕೆ ಸರಿಯಾಗಿ ಕಟ್ಟಿಕೊಡುವವರು ಬೇಕಾದ್ರಿಂದ ಅದು ಹಾಳು ಬೀಳಬಾರ್ದು, ಯಾಕಂದರೆ ಪಂಚಾಂಗ ಆಗೋದು, ಗೋಡೆ ಆಗೋದು, ಅರ್ಧಕ್ಕೆ ನಿಲ್ಬಾರ್ದು, ಅದು ವ್ಯವಸ್ಥಿತವಾಗಿ ಪೂರ್ಣ ಪ್ರಮಾಣ ಪರಿಪೂರ್ಣ ಮನೆಯಾಗಿ ಅವನಿಗೆ ಹಸ್ತಾಂತರ ಮಾಡಿಕೊಡುವ ಕಲ್ಪನೆಯನ್ನು ನಾವು ಇಟ್ಕೊಂಡಿದ್ದೇವೆ. ಅದಕ್ಕೆ ಸರಿಯಾಗಿ ನಮಗೆ ಟೀಮ್ ಅಂಪರ್ ಮತ್ತು ನವೀನ್ ಶೆಟ್ಟಿ ಅವರು ಸಿಕ್ಕಿದ್ರು. ಅವರ ಸಹಕಾರದಿಂದ, ಪಂಚಾಯತ್ ಸಹಕಾರದಿಂದ, ಪ್ರದೀಪ್ ಶೆಟ್ಟಿ ಅವರು ಇದ್ದಾರೆ ನಮ್ಮ ಈ ಭಾಗದ ಮುಖಂಡರು, ಅವರೆಲ್ಲರ ಸಹಕಾರದಿಂದ ನಾವು ಒಂದು ಒಂದು ವ್ಯವಸ್ಥಿತವಾದ ಒಂದು ಮನೆಯನ್ನು ಮಾಡಿ ಈಗಾಗಲೇ ಅವನಿಗೆ 94C ಹಕ್ಕುಪತ್ರವನ್ನು ಮೊನ್ನೆ ತಾನೇ ನಾವು ಮಾಡಿಕೊಟ್ಟಿದ್ದೇವೆ. ಅವನಿಗೆ ವ್ಯವಸ್ಥಿತವಾದ ಮನೆ ಮಾಡಿಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ಭರವಸೆ ಕೊಡ್ತಾ, ಭರವಸೆ ಕೊಡಲಿಕ್ಕೆ ನಾನು ಬದ್ಧನಿರ್ತೇನೆ.
ಇವತ್ತು ನಮ್ಮ ಇಷ್ಟರವರೆಗೂ ನಾನು ಕಾಡಿನಲ್ಲಿದ್ದೆ. ಇವತ್ತು ಎಲ್ಲರೂ ಒಟ್ಟಾಗಿ ನನ್ನನ್ನು ಮೇಲ್ಮಟ್ಟಕ್ಕೆ ತರುವ ನಿರ್ಮಾಣ ಮಾಡಿದರು. ಇನ್ನೊಂದು 2-3 ತಿಂಗಳ ಒಳಗೆ ಮನೆ ಮಾಡಿಕೊಡ್ತೇನೆ ಅಂತ ಹೇಳಿದರು. ಅಷ್ಟರ ಮಟ್ಟ ನಾನು ಕಾದು ಅವರ ಸಮಯ ನೋಡ್ತಾ ಕಾಯ್ತಾ ಇರ್ತೇನೆ.
ಖುಷಿ ಆಗ್ತಾ ಇದೆ.
ಮನಸ್ಸಿಗೆ ತುಂಬ ಸಂತೋಷ ಆಗ್ತಿದೆ. ಇನ್ನು ಮನೆ ನೋಡುವವರೆಗೂ ತುಂಬ ಆಸೆಯಲ್ಲಿದ್ದೇನೆ.
ಈ ಸಮಾಜದಲ್ಲಿ ಅತ್ಯಂತ ಒಳ್ಳೆಯವರು, ಅತ್ಯಂತ ನಿಯತ್ತುಳ್ಳವರು ಅಂತ ಈ ಸಮಾಜದಲ್ಲಿ ಎಷ್ಟು ಪಾಪದವರು ಅಂತಿದ್ರೆ ಅದು ಕೊರಗರು. ಅವರು ಅವರದೇ ಆದ ಶೈಲಿಯಲ್ಲಿ, ಅವರದೇ ಆದ ರೀತಿಯಲ್ಲಿ ಜೀವನ ನಡೆಸ್ತಾ ಬರುವಂಥವರು. ಈ ಹಿಂದೆ ಈ ಭಾಗದಲ್ಲಿ ಮನೆ ಆಗಬೇಕಂತ ಸಂದರ್ಭದಲ್ಲಿ ಅವರಿಗೆ ರೆಕಾರ್ಡಿನ ಸಮಸ್ಯೆ ಇದ್ದಿತ್ತು, ಡೀಮ್ಡ್ ಫಾರೆಸ್ಟ್ ಇದ್ದಿತ್ತು. ಈಗ ಮೊನ್ನೆ ತಾನೇ ನಾವೆಲ್ಲ ಸೇರಿ ಇವರಿಗೆ 94Cಯಲ್ಲಿ ಸಾಧಾರಣ ಒಂದು 15 ದಿನ ಆಯ್ತಷ್ಟೇ, ಅವರಿಗೆ 94Cಯಲ್ಲಿ ಆದೇಶ ಮಾಡಿಕೊಟ್ಟಿದ್ದೇವೆ. ಈ ಸರ್ಕಾರ ನಮ್ಮ ಸಮಾಜ ಹೇಗಳು ಮಾಡಿಕೊಡ್ಬೇಕಿತ್ತು. ಇವರು ಡೀಮ್ಡ್ ಫಾರೆಸ್ಟ್ ಎನ್ನುವಂಥ ರೀಸನ್ ಇಟ್ಕೊಂಡು ಇಷ್ಟು ಟೈಮ್ ದೂಡ್ತಾ ಬಂದಿದ್ದಾರೆ. ತುಂಬ ಕಡೆ ಪೇಪರಲ್ಲಿ ಬಂದಿತ್ತು, ಬೇರೆ ಬೇರೆ ರೀತಿಯಲ್ಲಿ ಆರ್ಟಿಕಲ್ ಬಂದಿತ್ತು ಈ ಕುಟುಂಬದ ಬಗ್ಗೆ. ಒಂದು ರೇಷನ್ ಕಾರ್ಡ್ ಮಾಡಲಿಕ್ಕೆ ಸಂತೋಷ್ ಶೆಟ್ಟರು ಭಾಳ ಪ್ರಯತ್ನ ಮಾಡಿದರು. ಆ ಸಂದರ್ಭದಲ್ಲಿ ಆರ್ಟಿಕಲ್ ಬರಬೇಕಾಯ್ತು ಅವ್ರಿಗೆ ಒಂದು ರೇಷನ್ ಕಾರ್ಡ್ ಕೊಡಬೇಕಿದ್ರೆ. ಅಂದರೆ ಇವತ್ತಿನ ವ್ಯವಸ್ಥೆಯಲ್ಲಿ ಭಾಳ ಕಷ್ಟಕರ ಪರಿಸ್ಥಿತಿ. ಅವರು ಅವರದೇ ಆದ ಜೀವನ ನಡೆಸಲಿಕ್ಕೆ ಕಷ್ಟ ಇರುವಂಥ ಸಂದರ್ಭದಲ್ಲಿ ಬೇರೆ ಬೇರೆ ಇಲಾಖೆಗೆ ಹೋಗಲಿಕ್ಕೆ ಮತ್ತೊಂದು ಮಾಡಲಿಕ್ಕೆ ಅವರಿಗೆ ಅನುಭವ ಇರಲಿಲ್ಲ, ಅನುಭವದ ಕೊರತೆ ಇದ್ದಿತ್ತು. ಇಲ್ಲಿನ ಯುವಕರು ಎಲ್ಲರೂ ಸೇರಿ ಅವರಿಗೊಂದು ರೀತಿಯಲ್ಲಿ ಉತ್ತಮ ಸಹಕಾರ ಕೊಡೋದ್ರ ಮೂಲಕ ಅವರು ಇವತ್ತು ಈ ಸಮಾಜದಲ್ಲಿ ಒಳ್ಳೆ ರೀತಿಯಲ್ಲಿ ಬದುಕ್ತಾ ಇದ್ದಾರೆ.
ಇವತ್ತು ಟೀಮ್ ಅಂಪಾರ್ ಅವರು ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿದ್ದಾರೆ. ನಮಗೆ ಹೆಮ್ಮೆ ಅನ್ಸುತ್ತೆ. ನಾವು ಕೂಡ ಟೀಮ್ ಅಂಪಾರಿನ ಸದಸ್ಯರೇ. ನಾವೆಲ್ಲರೂ ಸೇರಿ ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕೋದ್ರಿಂದ ನಮ್ಮ ಈ ಕಾರ್ಯ ಯಶಸ್ವಿಯಾದರೆ ದೇವರು ನಮಗೆ ಖಂಡಿತ ಆಶೀರ್ವಾದ ಮಾಡ್ತಾರೆ. ಇಂಥ ಒಂದು ಕುಟುಂಬದ ಒಂದು ಮನೆ ಕನಸು ನನಸು ಮಾಡುವುದು ಅಷ್ಟು ಸುಲಭ ಅಲ್ಲ. ಸಂತೋಷ್ ಶೆಟ್ಟರು ಇದ್ರ ಬೆನ್ನಟ್ಟು ಬಹಳ ಹೋರಾಟ ಮಾಡಿದ್ದಾರೆ. ತುಂಬ ತುಂಬ ರೀತಿಯಲ್ಲಿ ಈ ರೆಕಾರ್ಡ್ ಬಗ್ಗೆ, ಈ ಜಾಗದ ಬಗ್ಗೆ, ಈ ಮನೆ ಕೊಡೋ ಬಗ್ಗೆ ತುಂಬ ರೀತಿಯಲ್ಲಿ ಆಗಿದೆ. ಆದರೆ ಈಗಾಗಲೇ ITDPಯಿಂದ ಇವರಿಗೆ ಮನೆ ಮಂಜೂರಾತಿಯಾಗಿದೆ. ಆ ಹಣದೊಂದಿಗೆ ಇದು ಆ ಹಣ ಸಾಕಾಗಲಿಕ್ಕಿಲ್ಲ. ದೊಡ್ಡ ಮಟ್ಟದಲ್ಲಿ ಒಂದು ಅವರ ಕನಸಿದೆ. ಆ ರೀತಿ ಒಂದು ಮನೆ ನಿರ್ಮಾಣ ಆದರೆ ನಾವೆಲ್ಲರೂ ಒಟ್ಟಾಗಿ ಕೈ ಜೋಡಿಸಿ, ನಾವೆಲ್ಲರೂ ಒಟ್ಟಾಗಿ ಈ ಮನೆಯನ್ನು ಮಾಡಿಕೊಡೋದ್ರ ಮೂಲಕ ನಮ್ಮ ಇಲ್ಲಿನ ಯುವಕರನ್ನೆಲ್ಲ ಸೇರಿಕೊಂಡು ಒಂದು ಒಳ್ಳೆಯ ತಂಡವಾಗಿ ನಾವು ನಮ್ಮ ಊರಿನಲ್ಲಿ ಒಂದು ಒಳ್ಳೆಯ ಮನೆ ನಿರ್ಮಾಣ ಮಾಡುವುದರ ಮೂಲಕ ಈ ಸಮಾಜಕ್ಕೆ ಒಂದು ಮಾದರಿ ಆಗ್ತೇವೆ ಎನ್ನುವಂಥ ಭರವಸೆ ನೀಡುತ್ತಾ, ನಮ್ಮಿಂದ ಏನು ಸಹಾಯ ಬೇಕು, ನಾವು ಏನು ಮಾಡಬೇಕು ಅದನ್ನು ಹೇಳಿದರೆ ಖಂಡಿತ ನಾವು ನಿಮ್ಮೊಂದಿಗೆ ಇದ್ದೇವೆ ಎನ್ನುವಂಥ ಮಾತನ್ನು ನೀಡುತ್ತಾ, ನರಸಿಂಹ ಕೊರಗ ಹಾಗೂ ಅವರ ದಂಪತಿಯವರಿಗೆ ಶ್ರೀದೇವರು ಇನ್ನಷ್ಟು ಆಯುರಾರೋಗ್ಯ ಕೊಟ್ಟು ಆ ಮನೆ ನಡೆಸುವಂಥ, ಮನೆ ಕಾಣುವಂಥ ಎಲ್ಲ ಆರೋಗ್ಯ ಭಾಗ್ಯ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ಈ ಮನೆ ನಿರ್ಮಾಣ ಮಾಡಲಿಕ್ಕೆ ಹೊರಟಂಥ ಎಲ್ರಿಗೂ ದೇವರು ಶಕ್ತಿ ಕೊಟ್ಟು ಸಹಾಯ ನೀಡಲಿ ಅನ್ನುವಂಥ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ.